Hi guys, welcome back to Veena Pinku Kannada channel. Good evening. ನಾನು ಸಂಜೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಫೈನಲಿ ನನ್ನ ತಂಗಿ ಮದುವೆ ಫಿಕ್ಸ್ ಆಗಿ ಇನ್ವಿಟೇಷನ್ ಕಾರ್ಡ್ ಪ್ರಿಂಟ್ ಮಾಡಿಸಿದ್ವಿ. ಸೊ ಅದಕ್ಕೆ ನಾವು ಮ ನಮ್ಮ ಮನೆ ದೇವರಿಗೆ ಪೂಜೆ ಮಾಡಿಸ್ಬೇಕಲ್ವ ಫಸ್ಟ್ ಅಂತ ಹೇಳಿ ಕುಂಕುಮ ಇಟ್ಟು ಅಕ್ಷತೆ ಕಾಳೆಲ್ಲ ಹಾಕಿ ಕವರ್ಗೆಲ್ಲ ಹಾಕಿ ಪ್ಯಾಕ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡ್ವಿ. ಎಲ್ಲ ರೆಡಿ ಮಾಡ್ತಾಯಿದ್ದೆ ನಾನು. ಎಲ್ಲ ರೆಡಿ ಮಾಡಿಕೊಂಡ್ರೆ ಇನ್ನು ಪೂಜೆ ಮಾಡಿಸ್ಕೊಂಬರೋಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ನಾವೆಲ್ಲ ನೈಟೇ ಕೂತ್ಕೊಂಡು, ಅಂದರೆ ಏಪ್ರಿಲ್ ಇಪ್ಪತ್ತೊಂಬತ್ತನೇ ತಾರೀಕು ನೈಟ್ ನಾನು ವೀಡಿಯೋ ಮಾಡ್ತಿರೋದು. ಸೊ ಅವತ್ತೇ ಎಲ್ಲ ಪ್ಯಾಕ್ ಮಾಡಿ ಇಟ್ಟರೆ ನೆಕ್ಸ್ಟ್ ಡೇಗೆ ಪೂಜೆ ಮಾಡಿಸ್ಕೊಂಡು ಆಮೇಲೆ ಇನ್ವಿಟೇಷನ್ ಕಾರ್ಡು ಎಲ್ಲರಿಗೂ ಕೊಡೋಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಎಲ್ಲ ರೆಡಿ ಮಾಡ್ತಿದ್ವಿ. ಫೈನಲಿ ಅವತ್ತು ಒಂದು ಐನೂರು ಕಾರ್ಡಷ್ಟು ನಾವು ಎಲ್ಲನೂ ಪ್ಯಾಕ್ ಮಾಡಿ ಇಟ್ಟಿದ್ವಿ. ಅದಾದ ನೆಕ್ಸ್ಟ್ ಡೇ ಅಂದರೆ ಬಸವ ಜಯಂತಿ, ಅವತ್ತೇ ಅಕ್ಷಯ ತೃತೀಯ ಇತ್ತು, ಏಪ್ರಿಲ್ ಮೂವತ್ತನೇ ತಾರೀಕು ಬುಧವಾರ. ಸೊ ಅವತ್ತು ಪೂಜೆ ಮಾಡಿಸ್ಕೊಂಬರೋಣ ಅಂತ ಎಲ್ಲರೂ ಅರ್ಲಿ ಮಾರ್ನಿಂಗ್ ಅಂದರೆ ಸಿಕ್ಸ್ ಸಿಕ್ಸ್ ತರ್ಟಿ ಸೆವೆನ್ ಆಗಿತ್ತು ಮೇ ಬಿ ಅವಾಗ, ಟೈಮ್ ಸರಿಯಾಗಿ ನಾನು ನೋಡಲಿಲ್ಲ. ಸೊ ಆ ಟೈಮಲ್ಲಿ ನಾವು ನಮ್ಮ ಮನೆ ದೇವರು ಮೇಲ್ಕೋಟೆ ಚಲುವನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ, ಮೇಲ್ಕೋಟೆಗೆ ಹೋಗ್ತಾಯಿದ್ದೀವಿ. ಸೊ ಫೈನಲಿ ಎಂಟ್ರಿ ಕೊಟ್ವಿ. ನಾನು ಹೋಗ್ತಾ ಇದ್ದಂಗೆ ನೋಡ್ತಿರ್ಬೋದು, ನಾನು ವಿ ನಾನು ಫೋನ್ ಇಟ್ಕೊಂಡಿರೋದ್ರಿಂದ ನಂದು ನಾನು ತೆಕ್ಕೊಳ್ಳೇ ಇಲ್ಲ, ನಂದೊಂದು ಪಿಕ್ಚರು ಕೂಡ ಇಲ್ಲ. ನನ್ನ ತಂಗಿ ಮತ್ತು ಅಮ್ಮ ದೇವಸ್ಥಾನದೊಳಗಡೆ ಹೋಗ್ತಾಯಿದ್ರು. ಪ್ರದಕ್ಷಿಣೆ ಒಂದು ರೌಂಡ್ ಹಾಕಿ ಆಮೇಲೆ ಅವತ್ತು ಬಸವ ಜಯಂತಿ ಇರೋದ್ರಿಂದ ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ನೀವು ನೋಡ್ತಿರ್ಬೋದು ಅಲ್ಲೆಲ್ಲ ಮೇಲ್ಗಡೆ ಎಲ್ಲ ಪೆಂಡಲ್ ಹಾಕಿದ್ರು. ಹಾಗೆಯೇ ಟೇಬಲ್ ಕೂಡ ಎಲ್ಲ ಕೆಳಗಡೆನೇ ಅಲ್ಲೇ ಇದೆ. ಇನ್ನು ಆವಾಗನೇ ಬೆಳಿಗ್ಗೆನೇ ನಾವು ಹೋಗಿದ್ದಲ್ವ, ಸೊ ಹಂಗಾಗಿ ಪೂಜೆಗೆ ಅಂತ ಎಲ್ಲ ರೆಡಿ ಮಾಡಿಕೊಂಡು ಅಲ್ಲೇ ದೇವಸ್ಥಾನದ ಒಳಗಡೆ ಹೊರಗಡೆ ಎಲ್ಲ ಪೂಜಾರಿಗಳೆಲ್ಲ ದೇವ್ಸ್ ಒಂದು ಮಂಟಪ ಅಂತ ಏನು ರೆಡಿ ಮಾಡಿದ್ರು ಹೊರಗಡೆ ಆ ಕಡೆ ಈ ಕಡೆ ಪೂಜಾರಿಗಳು ಕೂಡ ಕೂತಿದ್ರು. ಅಲ್ಲಿ ನಮ್ಮ ಮನೇಲಿ ಅಮ್ಮ ಏನು ಮಾಡಿದ್ರು, ಹೊರಗಡೆ ಫಸ್ಟ್ ಒಳಗಡೆ ಹೋಗೋಕ್ಕಿಂತ ಮುಂಚೆ ಕುಂಕುಮ ತೆಗೆದಿಟ್ಕೊಂಡು ಒಂದು ಕಾಯಿ ಗಂಧದ ಕಡ್ಡಿ ಹಚ್ಚು, ಕಾಯಿನ ಅಲ್ಲಿ ನಮ್ಮ ಕಡೆ ಈಡ್ಗಾಯಿ ಹೊಡೆಯೋದು ಅಂತ ಹೇಳ್ತಾರೆ. ಸೊ ಅದನ್ನು ಹೊಡೆದು ಒಳಗಡೆ ಹೋಗಿ ಪೂಜೆ ಮಾಡಿಕೊಂಡು ಒಳಗಡೆ ಈಗ ಎಂಟ್ರಿ ಕೊಡ್ತಾಯಿದ್ದಾರೆ ನೋಡಿ. ಅಲ್ಲಿ ಫಸ್ಟೆಲ್ಲ ನುಗ್ಗೋ ಥರ ಎಲ್ಲ ಏನೂ ಮಾಡಿರಲಿಲ್ಲ, ಈ ಕಡೆ ಒಂದು ಕಡೆಯಿಂದ ಹೋಗೋ ಥರ ಮಾಡಿದ್ದಾರೆ. ಸೊ ಒಳಗಡೆ ಹೋಗಿ ಅಲ್ಲಿ ಆದಮೇಲೆ ಫೋನ್ ಇಟ್ಕೊಂಡಿದ್ದೆ ನಾನು. ಮೇಡಮ್ ವೀಡಿಯೋ ಮಾಡೋಕ್ಕೆ ಅವಕಾಶ ಇಲ್ಲ, ಅಲೌಡ್ ಇಲ್ಲ, ಫೋನ್ ಇಟ್ಬಿಡಿ ಅಂತ ನಾನು ನನಗೂ ಸ್ವಲ್ಪ ಗ್ಯಾಪ್ ಇರೋ ಕಡೆ ಎಲ್ಲೆಲ್ಲಿ ಗ್ಯಾಪ್ ಇತ್ತು ಅಲ್ಲಲ್ಲಿ ಒಂದು ಚೂರು ಚೂರು ಈ ಥರ ವೀಡಿಯೋ ಮಾಡ್ಕೋತಾ ಇದ್ದೆ. ಬಟ್ ಆ ಒಂದು ಕಡೆ ಹೋದಾಗ ವೀಡಿಯೋ ಮಾಡಬೇಡಿ ಅಂದರೆ ವೀಡಿಯೋ ಮಾಡೋಕ್ಕೆ ಹೋಗಬಾರ್ದು ಅಲ್ವ, ನನಗೂ ಆ ಥರ ಇಷ್ಟ ಆಗೋಲ್ಲ. ಸೊ ಆಯಿತು ಅಂದ್ಬಿಟ್ಟು ನಾನೇನು ಮಾಡಿದೆ, ನಮ್ಮನೆ ಇನ್ವಿಟೇಷನ್ ಕಾರ್ಡನ್ನ ಕೊಡೋ ಟೈಮಲ್ಲಿ ಪೂಜಾರಿಗೆ ಕೊಡೋ ಟೈಮಲ್ಲಿ ಕೂಡ ಅವಾಗ ತೆಕ್ಕೊಳ್ಳೋಕೆ ಹೋಗಲಿಲ್ಲ. ಫೈನಲಿ ಅದು ಏನು ಮಾಡಿದ್ವಿ ಅಂದರೆ ಫೋನ್ ಇಟ್ಕೊಂಡಾಗ ಅವ್ರು ನೋಡಿಬಿಟ್ರಲ್ವ, ಸೊ ಹಂಗಾಗಿ ನಾನು ಅದೊಂದು ಕ್ಲಿಪ್ ಕೂಡ ತೆಕ್ಕೊಳ್ಳೋಕ್ಕಾಗಲಿಲ್ಲ ನನಗೆ. ಅದಾದಮೇಲೆ ಪೂಜೆ ಎಲ್ಲ ಮುಗಿಸಿ ಹೊರ್ಗಡೆ ಪ್ರದಕ್ಷಿಣೆ ಮಾಡಿಕೊಂಡು ಹೋಗೋಣ ಅಂದ್ಬಿಟ್ಟು ಒಂದು ದೇವಸ್ಥಾನ ಸುತ್ತ ಈ ಥರ ಪ್ರದಕ್ಷಿಣೆ ಹಾಕೊಂಬರೋಣ ಅಂದ್ಬಿಟ್ಟು ಹೀಗೆ ರೌಂಡ್ ಹಾಕ್ತಾಯಿದ್ವಿ.
ಸೊ ಪ್ಲೀಸ್ ನನ್ನ ಚಾನಲ್ನ ಯಾರಾದ್ರು ಹೊಸ್ದಾಗಿ ನೋಡ್ತಾಯಿದ್ರೆ ಲೈಕ್ ಮಾಡಿ, ಹಾಗೆ ಹೇಗಿದೆ ವ್ಲಾಗು, ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಇನ್ನೂ ಯಾವ ಥರನಾದ್ರು ಬೇರೆ ಥರ ಏನಾದ್ರು ಚೇಂಜಸ್ ಮಾಡ್ಕೋಬೇಕು ಅಂತಂದ್ರೂ ಕೂಡ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ಯಾರಾದರೂ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಅಲ್ಲಿ ಆಲ್ ಅನ್ನೋ ಒಂದು ನೋಟಿಫಿಕೇಷನ್ ಇರುತ್ತೆ. ಆಲ್ ಅನ್ನೋದನ್ನು ಒತ್ತಿದ್ರೆ ಅಲ್ಲಿ ಗಂಟೆ ಥರ ಇರುತ್ತೆ. ಆಲ್ ಅನ್ನೋ ನೋಟಿಫಿಕೇಷನ್ ಒತ್ತಿದ್ರೆ ಅಲ್ಲಿ ನಾನು ಹಾಕೋ ವೀಡಿಯೋಸ್ಗಳು ಯಾವುದೇ ಆಗಲಿ ನಿಮಗೆ ನೋಟಿಫಿಕೇಷನ್ ಫಸ್ಟು ಬರುತ್ತೆ. ಆವಾಗ ನೀವು ವೀಡಿಯೋಸ್ಗಳನ್ನ ನೀವು ನೋಡೋಕ್ಕೆ ಅವಕಾಶ ಆಗುತ್ತೆ. ಆದ್ರೇ ತುಂಬ ಲಾಂಗ್ ಏನಿಲ್ಲ, ತುಂಬ ಶಾರ್ಟ್ ಚಿಕ್ಕದಾಗೆ ಮಾಡಿದ್ದೀನಿ ನಾನು ವೀಡಿಯೋನ. ಸೊ ಲೆಂತಿ ಏನೂ ಮಾಡಿಲ್ಲ ನಾನು. ಸೊ ಪ್ಲೀಸ್ ಆ ವೀಡಿಯೋನ ಎಲ್ಲ ಸ್ಕಿಪ್ ಮಾಡ್ದೇ ನೋಡಿ ಅಂತ ಕೇಳ್ಕೊತೀನಿ. ನೀವು ನೋಡ್ತಿರ್ಬೋದು ಅಲ್ಲಿ ಪೂಜಾರಿಗಳೆಲ್ಲ ಸೈಡಲ್ಲಿ ಕೂತಿದ್ದಾರೆ. ಬಸವ ಜಯಂತಿ ಇರೋದ್ರಿಂದಲೇ ತುಂಬಾ ಡೆಕೋರೇಟ್ ಚೆನ್ನಾಗಿ ಮಾಡಿದ್ರು, ಸೂಪರಾಗಿತ್ತು. ನಂಗಂತೂ ತುಂಬಾ ಇಷ್ಟ ಆಯಿತು. ನೋಡಿ ಸ್ಟೇಜ್ ಕೂಡ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಬಟ್ ನಾವು ಇರೋಕ್ಕಾಗಲಿಲ್ಲ ಲಾಸ್ಟ್ವರೆಗೂ, ನಮಗೆ ಕೆಲಸ ಇತ್ತು. ವಿನು ಏನು ಮಾಡಿದ ನೋಡಿ, ಪೂಜೆ ಮಾಡೋಕ್ಕೆ ಅಂತ ಎಲ್ಲ ಒಳಗಡೆ ಬಂದಿದ್ದೀವಿ. ಪೂಜೆ ಮಾಡಿಸ್ಕೊಂಡ್ರೆ ನೆಕ್ಸ್ಟು ಇನ್ನು ವಿನು ಇನ್ವಿಟೇಷನ್ ಕಾರ್ಡ್ ಕೊಡೋಕ್ಕೆ ಬೆಂಗ್ಳೂರಿಗೆ ಹೋಗಬೇಕು ಅಂತ ಅಂತ ಅನ್ನೋದಕ್ಕೋಸ್ಕರ ಬೇಗ ಬೇಗ ಪೂಜೆ ಮಾಡಿಸಿ ಅವನಿಗೆ ಬ್ಯಾಗಲ್ಲಿ ಪ್ಯಾಕ್ ಮಾಡಿ ನಾವು ಇನ್ವಿಟೇಷನ್ ಕಾರ್ಡೆಲ್ಲನೂ ಕೊಡೋಕ್ಕೆ ಅಂತ ಬ್ಯಾಂಗ್ಳೂರಿಗೆ ಅಂತ ಕೊಟ್ಟು ಕಳ್ಸೋಕ್ಕೆ ಅಂತ ಬೇಗ ಬೇಗ ಮಾಡ್ಕೊಂಡಿದ್ವಿ. ಇದಿಷ್ಟೇ ಇವತ್ತಿನ ಚಿಕ್ಕದಾದಂತಹ ವ್ಲಾಗು. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಈ ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ನನಗೂ ಅವತ್ತು ತುಂಬ ಆಸೆ ಇತ್ತು ಇನ್ನು ಸ್ವಲ್ಪ ಹೊತ್ತು ಇರಬೇಕಿತ್ತು ಅಂತ, ಬಟ್ ಇರೋಕ್ಕೆ ಟೈಮ್ ಆಗಲಿಲ್ಲ. Thank you for watching.